ಚಾರರು ಮಾತನಾಲಿಸುತ್ತ ದಾಶರಥಿ ಭೂರಿ ಶೋಕದಿಂದ ವೇಗದಿಂದ ಧರಣಿ ಧಾರಣೆ ಪದರ ಭಕ್ತಳು ಮುಂದರ ಕಾರಣಗರಗ ತಕ್ಷಣದಲ್ಲಿ ಬದಲಾಗ
ಇದೆಂತ ವಿಚಿತ್ರವಾದಂತಹ ವಾರ್ತೆಯನ್ನು ಕೇಳುತ್ತಾ ಇದ್ದೇನೆ. ತಮಸಾ ನದಿಯ ತಟಾಕದಲ್ಲಿ ನಡೆದಿರುವಂತಹ ವಿಚಾರ. ಸರಯೂ ನದಿಯ ತಟಾಕದಲ್ಲಿ ದೀಕ್ಷಾಬದ್ಧನಾದಂತಹ ನಾನು ಹೇಳಬೇಕಾದಂತಹ ಸ್ಥಿತಿ ಅನ್ನುವಂಥದ್ದು ಬಂದೊದಗಿದೆ. ಪುಣ್ಯಕೃತುವಿನಲ್ಲಿ ಭಾಗಿಯಾಗಿರುವಂತಹ ನಮ್ಮವರು ಸಾಗಿರುವಂತಹ ಸಂದರ್ಭದಲ್ಲಿ ತಮಸಾ ನದಿಯ ನದಿಯ ತಟಾಕದಲ್ಲಿ ಉಭಯ ಬಾಲಕರು ವಿಘ್ನರೂಪಿಗಳಾಗಿ ನಮ್ಮವರ ಪಾಲಿಗೆ ಕಾಡುವುದಕ್ಕೆ ಮುಂದಾಗಿದ್ದಾರಂತೆ. ಹಾಗಾದ್ರೆ ಆ ಬಾಲಕರ ಅದಟು ಏನು ಎಷ್ಟು ಎನ್ನುವುದನ್ನು ನೋಡಲೇಬೇಕು. ಮತ್ತ್ಯಾಕೆ ತಡ? ಕೈಯಲ್ಲಿ ಕೈದುವನ್ನು ಹಿಡಿದ ಹಾಗಾಯ್ತು. ನೇರವಾಗಿ
ಧರೆಯೋಳು ಮಲಗಿರ್ದ ತರಣಿಗ ಸೇನೆಯೋ ಧರೆಯೊಳು ಮಲಗಿರ್ದ ತರಣಿಗ ಸೇನೆಯ ತರಣಿಗ ಸೇನೆಯ ಪರಿಯನು ಕಂಡಾಗ ರಾಮ ತರಣಿಗ ಸೇನೆಯ ಪರೆಯನ್ನು ಕಂಡಾಗ ರಾಮ ಭರತಾದಿ ಅನುಜರು ಹೊರಗಿದ್ದ ತರಳರೇ ಭರತಾದಿ ಅನುಜರು ಹೊರಗಿದ್ದ ತರಳರೇ ಪರಗೇದು ನಿಸೀಮ.
ಅಬ್ಬೋ, ನನ್ನ ನೇತ್ರದ್ವಯಗಳೇ ನಂಬುವುದಕ್ಕೆ ಅಸಾಧ್ಯವಾಗಿ ಹೋಯಿತು. ನೇರವಾಗಿ ನಾನು ತಮಸಾ ನದಿಯ ತಟಾಕಕ್ಕೆ ಬಂದು ಕಾಣುತ್ತಾ ಇದ್ದೇನೆ. ಧರೆಯೊಳು ಹೊರಗಿದ್ದ ಧರಣಿಜ ಸೇನೆ, ಪುಣ್ಯ ಕ್ರತುವಿನಲ್ಲಿ ಭಾಗಿಯಾಗಿರುವಂತ ಅಯೋಧ್ಯೆಯ ಸರ್ವ ಪ್ರಜಾವರ್ಗದವರು ಸೇರಿ ಬಂದಿದ್ದಾರೆ. ನಮ್ಮವರೆಲ್ಲವರು ಇದಕ್ಕೆ ಅನುಸರಿಸಿಕೊಂಡು ಬಂದಿದ್ದಾರೆ. ಅವರೆಲ್ಲವರನ್ನು ಈ ಕಾಲದಲ್ಲಿ ಕಾಣುತ್ತಾ ಇದ್ದೀರಿ. ಭರತಾದಿ ವೀರ ಸುಭಟರಲ್ಲವರು ಧರಾಶಾಯಿಯರಾಗಿದ್ದಾರೆ. ಅಬ್ಬಾ, ಅಸಾಧ್ಯಕರವಾದದ್ದು, ಅಸಾಧ್ಯಕರವಾದದ್ದು. ಯಾಕಂತ ಹೇಳಿದ್ದೆ ಆದ್ರೆ ತಮ್ಮದಾದಂತಹ ಜೀವಿತದ ಅವಧಿಯಲ್ಲಿ ಸಂಗ್ರಾಮವನ್ನು ಬಹಳ ಮಾಡಿದವರು. ಸಂಗ್ರಾಮದ ಕಾಲದಲ್ಲಿ ಸೋಲನ್ನ ನಾವು ಕಂಡವರಲ್ಲ. ಆದರೆ ಈ ಕಾಲದಲ್ಲಿ ಉಭಯ ಪಾಲಕರಿಂದ ಇಂತಹ ಸೋಲನ್ನು ಕಾಣುತ್ತಾ ಇದ್ದೇವಂತಾದ್ರೆ ಎಂತಹ ದೌರ್ಭಾಗ್ಯ ನಮ್ಮ ಪಾಲಿಗಾಯಿತು ಎನ್ನುವ ಹಾಗೆ ನನ್ನಷ್ಟಕ್ಕೆ ನಾನು ಯೋಚಿಸಬೇಕಾಯಿತಲ್ಲ. ಅಳಿದಿರುವಂತಹ ನಮ್ಮವರೆಲ್ಲವರನ್ನು ಕಂಡ ಆಕಾರ ನನ್ನದ್ದಾದಂಥ ಯೋಚನೆಗೆ ಬಂದಿರುವಂತಹ ವಿಚಾರ ಅಳಿದರೆ
ರಘುವಂಶ ತಿಲಕರಿಂದರಣದಿ
ಅಳಿದರೆ
ರಘುವಂಶ ತಿಲಕರಿಂದರಣದಿ ಕಳೆಯಿದೆ ಮನುವಂಶ ಪುಣ್ಯದೇಳಿಗೆಯೋ ಸಿರಿ
ಕಳೆಯಿತ
ಮನುವಂಶ ಪುಣ್ಯದೇಳಿಗೆಯೋ ಸಿರಿ
ಓ
ಉಳಿದಿದೆ ದೌರ್ಭಾಗ್ಯವಂ ಕಾಣಲೆಂದಾನೋ.
ಉಳಿದನ
ದೌರ್ಭಾಗ್ಯವ ಕಾಣಲೆಂದನು ಸೆಳೆಯಲೇ
ಎನ್ನನು
ಕಾಣಲೆಂದಾನು ಸೆಳೆಯಲೇ ವಿಧಿಯಲ್ಲನು. ಆ ಆ
ಅಳಿದರೆ ರಘುವಂಶ ತಿಲಕರಿಂದಿನ ರಣದಿ ಮನು, ಮಹಂದಾತ, ಶಿಬಿ, ಭಗೀರಥ ಮುಂತಾದ ವ್ಯಕ್ತಿಗಳು ನಮ್ಮದ್ದಾದಂತಹ ಸೂರ್ಯವಂಶದಲ್ಲಿ ಆವಿರ್ಭವಿಸಿದರ ಮುಖೇನ ಅರಸು ಪರಂಪರೆಯನ್ನು ಅನುಸರಿಸಿಕೊಂಡು ಬದುಕಿದವರು. ಅಂತ ಮಹಾನ್ ವ್ಯಕ್ತಿಗಳು ಆಳಿ ಬಾಳಿ ಬದುಕಿದ ಅಯೋಧ್ಯ ನಗರ, ಅಯೋಧ್ಯೆಯ ಅಧಿಕಾರಿಯಾದಂತಹ ದಶರಥನ ಸೂನವಾಗಿ ಪೃಥ್ವಿಯ ಬೆಳಕನ್ನು ಕಂಡ ನಾವು ಈ ಕಾಲದಲ್ಲಿ ಉಭಯ ಪಾಲಕರಿಂದ ನಮ್ಮನ್ನು ಅನುಸರಿಸಿರುವಂತಹ ನನ್ನವರೆಲ್ಲವರು ಅಳಿದರೆ ಅಳಿದರೆ ಉಳಿದನೇ ದೌರ್ಭಾಗ್ಯವಂತ. ನಾನೊಬ್ಬನೇ ಉಳಿದು ಬಿಟ್ಟೆನಲ್ಲ, ನನ್ನವರೆಲ್ಲವರು ಸೇರಿಯಾಗಿ. ಹಾಗಾದ್ರೆ ಈ ಪೃಥ್ವಿ ದೇವತೆ ಎನ್ನನ್ನು ಸೆಳೆಯಲಿಲ್ಲ ಯಾಕೆ? ಇಲ್ಲ, ಸೆಳೆಯುವ ಹಾಗಿಲ್ಲ ಎನ್ನುವ ಹಾಗೆ ನಾನು ಯೋಚಿಸಿದ್ದೇನೆ. ಹೋದವರೆಲ್ಲವರು ಎಲ್ಲವರು ಹೋದರು ಎನ್ನುವ ಹಾಗೆ ರಣಾಂಗಣದಲ್ಲಿ ನಾನು ಸಾಗಿ ಬಂದಿರುವಂತಹ ಈ ಕಾಲದಲ್ಲಿ ಹೀಗೆ ದುಃಖಿಸುತ್ತ ದುಃಖಿಸುತ್ತಾ ಉಳಿದೆನು ಅಂತಾದ್ರೆ ಇದಕ್ಕೆ ಸರಿಯಾದ ನೆಲೆ ಬೆಲೆ ಎನ್ನುವಂಥದ್ದು ಬರುವಂಥದ್ದಲ್ಲ. ನನ್ನವರೆಲ್ಲವರು ಧರಾಶಾರಿಯ ಶರಾಯಿಯಾಗುವುದಕ್ಕೆ ಕಾರಣ ಆ ಉಭಯ ಬಾಲಕರು.
ವೀರ ಕ್ಷತ್ರಿಯರಾಗಿ ಬಳಕವರ ಮಾಡು ಹಿಂದಡಿ ಕಳ್ಳರ ಹೆಡೆದಲೆಯ ನುರಿ ತುಳಿದು ದುರ್ಗಾರವೇ ಶತದಲ್ಲಿ ಕೊಂಡ.
ನಾನೆಲ್ಲಿ ದುಃಖಿಸುತ್ತಾ ಉಳಿದನು ಅಂತಾದ್ರೆ ಅಳಿದವರ ಪಾಲಿಗೆ ಸರಿಯಾದ ರೀತಿಯಲ್ಲಿ ಅವರಿಗೆ ಅಂತ ಅವರ ಯೋಗ್ಯತೆಗೆ ಸರಿಯಾದ ಬೆಲೆ ನೆಲೆ ಎನ್ನುವಂಥದ್ದು ಕೊಡುವುದಕ್ಕೆ ನನ್ನಿಂದ ಆಗುವಂಥದ್ದಲ್ಲ. ಇಷ್ಟಕ್ಕೆಲ್ಲ ಕಾರಣೀಭೂತರಾದಂತಹ ಆ ಪಾಲಕರಿಗೆ ಇಂದಿನ ಸೂರ್ಯೋದಯವೇ ಅಂತ್ಯೋದಯ ಎನ್ನುವ ಹಾಗೆ ಅವರ ಜೀವಿತದ ಅವಧಿಯಲ್ಲಿ ನಾನು ತೋರ್ಪಡಿಸಲೇಬೇಕು ಅಂತಾದ್ರೆ ಪಾಲಕರ ಸಮ್ಮುಖ ಸೇರುವುದರ ಮುಖೇನ ಅವರ ಶರೀರದ ಮೇಲಿರುವಂತಹ ಶಿರವನ್ನು ಕಡಿದಾರಿಸಬೇಕು.